ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಇದು ಕ್ರಿಯೇಟರ್ ಗೈಡ್ ಸಕಲೇಶ್ಪುರ ಹುಡುಗ ಚಾನಲನ್ನು. ನಾನಿವತ್ತು ನಿಮಗೆ ಕನ್ನಡದಲ್ಲಿ ವಿಡಿಯೋ ಮಾಡಿ ಯೂಟ್ಯೂಬಿಗೆ ಯಾವ ರೀತಿ ಹಾಕೋದು, ಯಾವ ರೀತಿ ಸುಲಭವಾಗಿ ವಿಡಿಯೋ ಮಾಡ್ಬೋದು ಕನ್ನಡದಲ್ಲಿ ಮಾಹಿತಿ ನೀಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದರಿಂದ ನಾವು ಮಾಡುವ ಪ್ರತಿ ವಿಡಿಯೋಗಳು ನಿಮಗೆ ಸುಲಭವಾಗಿ ತಲುಪುತ್ತೆ. ಮತ್ತೆ ಯಾಕೆ ತಡ ಮಾಡೋದು, ಬನ್ನಿ ನೋಡೋಣ. ಮೊದಲಿಗೆ ಪ್ಲೇಸ್ಟೋರಿಗೆ ಹೋಗಿ. ಪ್ಲೇಸ್ಟೋರಿಗೆ ಹೋಗಿ ಪ್ಲೇಸ್ಟೋರಲ್ಲಿ ಚಾಟ್ ಜಿ ಪಿ ಟಿ ಅಂತ ಸರ್ಚ್ ಮಾಡಿ. Chat G P T app open ಮಾಡಿದಾಗ ನಿಮಗೆ ಇಲ್ಲಿ ಕಾಣಿಸ್ತಿದೆ. ನಂದು ಅಪ್ಡೇಟ್ ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ, ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿದ ನಂತರ ಅದಕ್ಕೆ ಲಾಗಿನ್ ಆಗಬೇಕಾಗುತ್ತೆ. ಅದನ್ನು ಓಪನ್ ಮಾಡಿ ಇಲ್ಲಿ ಲಾಗಿನ್ ಆಗಿ. ಇಲ್ಲಿ ಮೇಲೆ ಎರಡು ಏರೋ ಮಾರ್ಕ್ ಕಾಣಿಸ್ತಿದೆಯಲ್ಲ, ಸೊ ಲಾಗಿನ್ ಆದ ನಂತರ ನಿಮಗೆ ಈ ಥರ ಒಂದು ಇಂಟರ್ಫೇಸಲ್ಲಿ ಇಲ್ಲಿ ಕೆಳಗೆ ಕಾಣಿಸ್ತಿದೆ ನೋಡಿ, ಪ್ಲಸ್ ಮಾರ್ಕ್ ಹತ್ರ ಆಸ್ಕ್ ಚಾಟ್ ಜಿ ಪಿ ಟಿ ಅಂತ ಕಾಣಿಸ್ತಿದೆ. ಸೊ ಇಲ್ಲಿ ನೀವೇನು ಟೈಪ್ ಮಾಡಬೇಕು ಅಂದರೆ, ನಿಮಗೆ ಯಾವ್ದಾದ್ರು ಸ್ಟೋರಿ ಬರೀಬೇಕಂದ್ರೆ, ಸೊ ನಾನಿವಾಗ ನಿಮಗೆ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ರಾಜ ಒಂದು ಕನ್ನಡ ಕೀಬೋರ್ಡನ್ನು ಡೌನ್ಲೋಡ್ ಮಾಡಿದ್ದೀನಿ. ಸೊ ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತೀನಿ ನಿಮಗೆ. ಇವಾಗ ಸದ್ಯಕ್ಕೆ ಇದನ್ನು ನೋಡಿ, ರಾಜ ಮತ್ತು ರಾಣಿ. ರಾಣಿ ಸ್ಟೋರಿ. ಸೊ ಈ ಥರ ಟೈಪ್ ಮಾಡಿದರೆ ಇಲ್ಲಿ ಬರುತ್ತೆ ನೋಡಿ, ಚಂದ್ರರಾಜ ಮತ್ತು ಸೂರ್ಯ ಲೇಖೆ ಒಂದು ನಿಜವಾದ ಪ್ರೇಮ ಕತೆ. ಸೊ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇದರಿಂದ ನೀವೇನು ಮಾಡ್ಬೋದು ಅಂದರೆ, ಇದು ಪ್ರತಿಯೊಂದು ಅದನ್ನು ಬರೆದಿರುತ್ತೆ. ಇಲ್ಲಿ ಕೆಳಗೆ ನೋಡಿ, ನಿನಗೆ ಹೀಗೊಂದು ಕತೆ ಬೇಕೇ ಅಥವಾ ಪ್ರೀತಿ ಮತ್ತು ಡ್ರಾಮಾ ಹೆಚ್ಚು ಇರುವ ಕತೆ, ಈ ರೀತಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಟೈಪ್ ಮಾಡ್ಕೊಳ್ಬೋದು. ಸೊ ಇದನ್ನು ಏನು ಮಾಡಬೇಕು ಅಂದರೆ ಇದನ್ನು ಕಾಪಿ ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸೆಲೆಕ್ಟೆಡ್ ಟೆಕ್ಸ್ಟ್ ಅಂತ ಸಿಗುತ್ತೆ, ಅದನ್ನು ಟಚ್ ಮಾಡಿದಾಗ ನಿಮಗೆ ಈ ರೀತಿ ಕಾಪಿ ಪೇಸ್ಟ್ ಮಾಡ್ಬೋದು. ಸೊ ಇದಾಯಿತಾ. ಇಲ್ಲಿಂದ ನಾವು ಮುಂದಕ್ಕೆ ಏನು ಮಾಡಬೇಕು ಅನ್ನೋದು. ಸೊ ಅದು ಆದಮೇಲೆ ಮಿನಿಮೈಸ್ ಮಾಡಿ. ಮಿನಿಮೈಸ್ ಮಾಡಿದ ಮೇಲೆ ಇಲ್ಲಿದೆ ನೋಡಿ ಮೆಟಾ ಎ ಐ. ಇದನ್ನು ಪ್ಲೇಸ್ಟೋರ್ ಡೌನ್ಲೋಡ್ ಮಾಡಿದ ನಂತರ ಇಲ್ಲೊಂದು ಪ್ಲಸ್ ಐಕನ್ ಕಾಣಿಸುತ್ತೆ, ಆ ಪ್ಲಸ್ ಐಕನ್ನ ಟಚ್ ಮಾಡಿ. ಸೊ ಇದಕ್ಕೂ ಲಾಗಿನ್ ಆಗಬೇಕಾಗುತ್ತೆ. ನಿಮ್ಮದು ಜಿಮೇಲ್ I ಡಿಯಿಂದ ಜಿಮೇಲ್ I D ಕೊಟ್ಟು ಲಾಗಿನ್ ಆಗಬೇಕಾಗುತ್ತೆ. ಸೊ ಜಿಮೇಲ್ I D ಕೊಟ್ಟು ಲಾಗಿನ್ ಆದಮೇಲೆ ನೀವೇನು ಮಾಡಬೇಕು, ಕಾಪಿ ಮಾಡಿರುವಂಥ ಇದನ್ನು ಕಾಪಿ ಮಾಡಿ ಪೇಸ್ಟ್ ಕಾಪಿ ಮಾಡಿರೋದನ್ನು ಇಲ್ಲಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದ ಮೇಲೆ ನಿಮಗೇನು ಬರುತ್ತೆ, ಇಲ್ಲಿ ಇಮೇಜ್ ಬರುತ್ತೆ. ಸೊ ನೋಡಿ, ನೋಡಿದ್ರಲ್ಲ, ಈ ರೀತಿ ಪೇಸ್ಟ್ ನಿಮಗೆ ಇಂಟರ್ಫೇಸಲ್ಲಿ ರಾಜ ಕುದುರೆ ಮೇಲೆ ಕೂತಿರೋದು ಕಾಣಿಸುತ್ತೆ. ನಿಮಗೆ ಯಾವ್ದಾದ್ರು ಸ್ಟೋರಿ ನಿಮಗಿಷ್ಟ ಬಂದಿದ್ದನ್ನ ಹಾಕ್ಬೋದು. ಸೊ ಅದಾದ ನಂತರ ನಿಮಗೆ ಇಲ್ಲಿ ಒಂದು ವಿಡಿಯೋ ಸಿಂಬಲ್ ಕಾಣಿಸ್ತಿದೆ. ವಿಡಿಯೋ ಸಿಂಬಲ್ನ ನೀವೇನು ಮಾಡ್ತೀರಾ, ಟಚ್ ಮಾಡಿ, ಎನಿಮೇಟ್ ಆಗುತ್ತೆ ಅದು. ಸೊ ಅಂದರೆ ವಿಡಿಯೋ ರೀತಿಯಲ್ಲಿ ಫೈವ್ ಸೆಕೆಂಡು ವಿಡಿಯೋ ರೀತಿಯಲ್ಲಿ ನಿಮಗೆ ಕನ್ವರ್ಟ್ ಆಗಿ ಕೊಡುತ್ತೆ. ಸ್ವಲ್ಪ ಲೋಡಿಂಗ್ ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕು. ಈ ರೀತಿ ಕಥೆನ ನಿರ್ಮಾಣ ಮಾಡಿ. ಸೊ ನೀವು ಆವಾಗ ಪ್ರಾಂಪ್ಟ್ ಹಾಕಿದ ಮೇಲೆ ಈ ಏರೋ ಮಾರ್ಕ್ ಪ್ಲಸ್ ಆದಮೇಲೆ ನಿಮಗೆ ಈ ರೀತಿ ವಿಡಿಯೋ ಸಿಗುತ್ತೆ. ಅದು ಫೈವ್ ಸೆಕೆಂಡ್ ಇರುತ್ತೆ ನೋಡಿ, ನಾನು ಮಾಡಿರೋಂಥ ವಿಡಿಯೋನ.
ನಿಮಗೆ ಈ ರೀತಿ ವಿಡಿಯೋ ಸಿಗುತ್ತೆ. ನಂತರ ನೀವೇನು ಮಾಡಬೇಕು, ಇದನ್ನು ಡೌನ್ಲೋಡ್ ಬಟನಲ್ಲಿ ಕಾಣಿಸುತ್ತಲ್ಲ, ಈ ಡೌನ್ಲೋಡ್ ಬಟನ್ನ ಮಾಡಿ ಟಚ್ ಮಾಡಿ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಸೇವ್ ಆಗುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ, ಡ್ರೋನಲ್ಲಿ ವಿಡಿಯೋ ಮಾಡಿರೋ ರೀತಿಲಿ ಬಂದಿದೆ. ಸೊ ಇಲ್ಲಿಂದ ನೀವೇನು ಮಾಡಬೇಕು, ನೀವು ಇದೇ ರೀತಿ ಪ್ರತಿಯೊಂದು ಸ್ಟೋರಿಯನ್ನು ಪೇಸ್ಟ್ ಮಾಡಿ ವಿಡಿಯೋನ ತಗೊಳ್ಳಿ. ಈ ರೀತಿ ಪೇಸ್ಟ್ ಮಾಡೋದು, ಮತ್ತು ಅಲ್ಲಿ ಮೆಟಾ ಎ ಐಯಲ್ಲಿ ಕಾಪಿ ಮಾಡಿ, ಕಾಪಿ ಮಾಡಿದ ನಂತರ ನಿಮಗೆ ಆ ರೀತಿ ಫೋಟೋ ವಿತ್ ವಿಡಿಯೋ ಸಿಗುತ್ತೆ. ಫೋಟೋ ವಿತ್ ವಿಡಿಯೋ ಸಿಗುತ್ತೆ. ನಂತರ ನೀವೇನು ಮಾಡಬೇಕು, ಆ ವಿಡಿಯೋನ ನಿಮ್ಮ ಫೋಟೋ ಗ್ಯಾಲರಿಯಲ್ಲಿ ಇರುತ್ತೆ. ಸೊ ನೀವು ಫೋಟೋ ಗ್ಯಾಲರಿಯಲ್ಲಿ ನೋಡಿ ಡೌನ್ಲೋಡಲ್ಲಿ ಸಿಗುತ್ತೆ. ಡೌನ್ಲೋಡಲ್ಲಿ ನಂತರ ನೀವೇನು ಮಾಡಬೇಕು, ಎಲ್ಲ ಸೇವ್ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಯಾವುದೇ ವಾಟರ್ ಮಾರ್ಕ್ ಇರೋದಿಲ್ಲ. ಸೊ ಇದರಿಂದ ನೀವೇನು ಮಾಡ್ಬೋದು, ನೆಕ್ಸ್ಟ್ ನಂತರ ಇನ್ಶಾಟ್ ಆ್ಯಪು ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇನ್ಶಾಟ್ ಆ್ಯಪು ಪ್ಲೇಸ್ಟೋರಲ್ಲಿ ಸಿಗುತ್ತೆ. ನೀವು ಇನ್ಶಾಟಲ್ಲಿ ವಿಡಿಯೋ ಎಡಿಟಿಂಗ್ ಮಾಡೋದು ಇವತ್ತು ಕಲಿಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಪೂರ್ತಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಗೊತ್ತಿರೋರು ಇವಾಗ ಯಾವ ರೀತಿ ಸ್ಟೋರಿನ ಬರಿಬೋದು ಬನ್ನಿ ನೋಡೋಣ. ಸೊ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಂತರ ನಿಮಗೆ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಸೊ ಕ್ರಾಪ್ ವಿಡಿಯೋ ನಿಮಗೆ ಎಷ್ಟು ಸೆಕೆಂಡು ಯಾವ ಇದರಲ್ಲಿ ಬೇಕು ಅಂದರೆ, ನಿಮಗೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದರೆ ಅಥವಾ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದರೆ ನೀವು ಯಾವ ಸೈಜ್ ಬೇಕು ಆ ಸೈಜಲ್ಲಿ ಕ್ರಾಪ್ ಮಾಡ್ಕೊಳ್ಳಿ. ಸೊ ನಾನು ಯೂಟ್ಯೂಬರಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದ್ರಿಂದ YouTube size sixteen is nine select ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಬರುತ್ತೆ ಅಂತ. ಸೊ ಈ ರೀತಿ ಇರೋದ್ರಿಂದ ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ನೀವಿದು ಸ್ಕ್ರೀನ್ನ ಕಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಫ್ರೀ ಕಟ್ ಅಂತಿದೆ, ಅದ್ರ ಪಕ್ಕ ಸ್ಲಿಪ್ಟ್ ಅಂತ ಇದೆ. ಸೊ ಈ ಸ್ಲಿಪ್ಟನ್ನು ಮಾಡಿಕೊಂಡ್ರೆ ನಿಮಗೇನಾಗುತ್ತೆ, ವಿಡಿಯೋ ಲೆಂತ್ ಮಾಡೋಕ್ಕೆ ಈಸಿ ಆಗುತ್ತೆ. ವಿಡಿಯೋ ಲೆಂತ್ ಯಾವ ರೀತಿ ಈಸಿ ಮಾಡೋದು ಅಂದರೆ ನೋಡಿ, ಇಲ್ಲಿ ಸ್ಲಿಪ್ಟ್ ಮಾಡಿದರೆ ನಂತರ ಏನು ಮಾಡಬೇಕು, ಇಲ್ಲಿ ಸ್ಪೀಡಲ್ಲಿ ಸ್ವಲ್ಪ ಝೀರೋ ಪಾಯಿಂಟ್ ಫೋರ್ಟಿ ಇಟ್ಟರೆ ಯಾವ ರೀತಿ ಲೆಂತ್ ಸಿಗುತ್ತೆ. ಇದರಿಂದ ನಿಮಗೇನಾಗುತ್ತೆ ಅಂದರೆ ಸ್ಟೋರಿನ ಬರೆಯೋಕ್ಕೆ ಈಸಿ ಆಗುತ್ತೆ. ನಂತರ ನಿಮ್ಮದೇ ವಾಯ್ಸಲ್ಲಿ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು. ಅಥವಾ ಮ್ಯೂಸಿಕ್ ಮ್ಯೂಸಿಕ್ಕನ್ನು ಯಾವ ರೀತಿ ಆ್ಯಡ್ ಮಾಡಬೇಕು. ಇವಾಗ ಸಿನಿಮಾದಲ್ಲಿ ನೀವು ಎಲ್ಲರೂ ನೋಡಿರ್ತೀರ, ಸಿನಿಮಾ ಸ್ಟಾರ್ಟ್ ಆಗುವಾಗ ಮ್ಯೂಸಿಕ್ ಯಾವ ರೀತಿ ಇರುತ್ತೆ, ಸೊ ಅದೇ ರೀತಿ ಸ್ಟೋರಿ ಸ್ಟಾರ್ಟ್ ಆಗುವಾಗ ಮ್ಯೂಸಿಕ್ ಇರಲೇಬೇಕಾಗುತ್ತೆ. ಸೊ ಅದರಿಂದ ನೀವೇನು ಮಾಡ್ತೀರಾ, ಇಲ್ಲಿ ಮೈ ಮ್ಯೂಸಿಕ್ಕನ್ನು ಇದು ಮಾಡ್ಕೊಳ್ಳಿ. ಸೊ ಈ ಮ್ಯೂಸಿಕ್ ಎಲ್ಲ ಎಲ್ಲಿ ಸಿಗುತ್ತೆ ಅಂದರೆ ನಿಮಗೆ ಯೂಟ್ಯೂಬ್ ಮಾಡೋರು ಯೂಟ್ಯೂಬ್ ಲೈಬ್ರರೀಲಿ ಡೌನ್ಲೋಡ್ ಮಾಡ್ಬೋದು. ಸೊ ಇಲ್ಲಿದೆ ನೋಡಿ ನಾನು ಮಾಡಿರೋದು. ಸೊ ನಾನೇನು ಮಾಡಿದೆ, ಮ್ಯೂಸಿಕ್ಕನ್ನು ಆ್ಯಡ್ ಮಾಡಿದೆ. ಸೊ ಇದು ಯಾವ ರೀತಿ ಬರುತ್ತೆ ಒಮ್ಮೆ ನೋಡಿ.
ಸೊ ಈ ರೀತಿ ಆದಮೇಲೆ ನೆಕ್ಸ್ಟ್ ವೀಡಿಯೋನ ಇದನ್ನು ಮ್ಯೂಸಿಕ್ಕನ್ನು ಕಟ್ ಮಾಡೋಕ್ಕೆ ಹೋಗಬೇಡಿ. ಮ್ಯೂಸಿಕ್ಕನ್ನು ಕಟ್ ಮಾಡಬೇಕಂದ್ರೆ ನಿಮ್ಮದೇನಾದರೂ ಅಲ್ಲಿ ವಾಯ್ಸನ್ನು ಆ್ಯಡ್ ಮಾಡ್ತೀರಾ, ನಿಮ್ಮದೇ ಓನ್ ವಾಯ್ಸಲ್ಲಿ ಆ್ಯಡ್ ಮಾಡ್ತೀರಾ, ಸ್ಟೋರಿನ ನಿಮ್ಮ ವಾಯ್ಸಲ್ಲೇ ಮಾಡಬೇಕು ಅಂತ ಅನಿಸಿದರೆ ಮಾತ್ರ ಇಲ್ಲಿ ಮ್ಯೂಸಿಕ್ಕನ್ನು ಸಹ ಸ್ಲಿಪ್ಟ್ ಮಾಡ್ಬೋದು. ಈ ಸ್ಲಿಪ್ ಮಾಡೋದ್ರಿಂದ ಏನಾಗುತ್ತೆ, ಮ್ಯೂಸಿಕ್ಕನ್ನು ಮ್ಯೂಸಿಕ್ಕಿನ ವಾಲ್ಯೂಮನ್ನು ಕಮ್ಮಿ ಮಾಡ್ಬೋದು. ಮ್ಯೂಸಿಕ್ ವಾಲ್ಯೂಮು ಟ್ವೆಂಟಿ ಇಡಿ ಸಾಕು. ಟ್ವೆಂಟಿ ಫೈವ್ ಇಲ್ಲಾಂದರೆ ಟ್ವೆಂಟಿ ಚೆನ್ನಾಗಿ ಬರುತ್ತೆ ಇದು. ಸೊ ಇಲ್ಲಿಗೆ ಆಯಿತು. ನೆಕ್ಸ್ಟು ರಾಜ ಬರಬೇಕಲ್ಲ, ಕೋಟೆ ಆಳಿದ ರಾಜ ಅಥವಾ ರಾಜನ್ನ ಒಮ್ಮೆ ತೋರಿಸೋಣ, ಚೆನ್ನಾಗಿರುತ್ತೆ. ಸೊ ನಿಮಗೆ ನೆಕ್ಸ್ಟು ಸ್ಕ್ರೀನ್ ಈ ರೀತಿ ಬರುತ್ತೆ. ಸೊ ಸ್ಕ್ರೀನನ್ನು ಏನು ಮಾಡಬೇಕು, ಈ ರೀತಿ ಟೈಪ್ ಮಾಡಬೇಕು. ಸೊ ಇಲ್ಲಿಂದ ಇದನ್ನು ಕೂಡ ಸ್ವಲ್ಪ ಸ್ಲಿಪ್ಟ್ ಮಾಡಿ, ಓಕೆನಾ? ಸ್ಲಿಪ್ ಮಾಡಿ ನೀವೇನು ಮಾಡಬೇಕು ಅಂದರೆ ಇದನ್ನು ಟಚ್ ಮಾಡಿ, ಇಲ್ಲಿ ಪ್ಲಸ್ ಐಕಾನ್ ಮೇಲೆ ಟಚ್ ಮಾಡಿ, ನಂತರ ಸ್ವಲ್ಪ ಈ ರೀತಿ ಲೇಯರ್ನ ಪಾಸಿಂಗ್ ಮಾಡಿ. ಪಾಸಿಂಗ್ ಮಾಡಿದ ನಂತರ ಈ ರೀತಿ ತಗೊಳ್ಳಿ. ನಂತರ ಇಲ್ಲಿಗೆ ಸ್ಲಿಪ್ ಮಾಡಿರ್ತೀರಲ್ಲ, ನೆಕ್ಸ್ಟು ಇದನ್ನು ಮತ್ತೆ ಇಷ್ಟಕ್ಕೆ ಬಂದಿದೆ ಅದು ಈ ವಿಡಿಯೋ ಇಷ್ಟಕ್ಕೆ ಬಂದಿದೆ. ಸೊ ಇಲ್ಲಿಂದ ಇಲ್ಲೊಂದು ಟಚ್ ಕೊಡಿ, ಪ್ಲಸ್ ಐಕಾನ್ ಮೇಲೆ, ಮತ್ತು ಸೊ ಇಷ್ಟು ಬೇಡ, ಇಷ್ಟು. ಹ್ಞೂ ಓಕೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ? ಸೊ ಇಷ್ಟೇ.
ಇವಾಗ ನೀವು ಇದಕ್ಕೆ ನಿಮ್ಮದೇ ವಾಯ್ಸನ್ನು ಆ್ಯಡ್ ಮಾಡ್ಬೋದು. ಅದು ಇಲ್ಲಾಂದರೆ ನಿಮಗೆ ವಾಯ್ಸ್ ಆ್ಯಡ್ ಮಾಡೋಕ್ಕಾಗಲಿಲ್ಲ ಅಂದರೆ ಟೆಕ್ಸ್ಟ್ ಸ್ಪೀಚನ್ನು ಗೂಗಲಲ್ಲಿ ನೀವು ಸರ್ಚ್ ಮಾಡಿ, ಟೆಕ್ಸ್ಟ್ ಸ್ಪೀಚನ್ನು ಸರ್ಚ್ ಮಾಡಿ ಗೂಗಲಲ್ಲಿ ಸಿಗುತ್ತೆ. ಸೊ ಅಲ್ಲಿಂದ ನೀವೇನು ಮಾಡಬೇಕು, ಅದರಲ್ಲಿ ನಿಮ್ಮ ಸ್ಟೋರಿ ಪ್ರಾಂಪ್ಟ್ ಏನಿರುತ್ತೆ ಅದನ್ನು ಆ್ಯಡ್ ಮಾಡಿ. ಸೊ ಅಲ್ಲಿ ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇದೇ ರೀತಿ ನಮ್ಮ ವಿಡಿಯೋನ ನಮ್ಮ ವಿಡಿಯೋನ ತಪ್ಪದೆ ಲೈಕ್ ಮಾಡ್ತಾಯಿರಿ ಹಾಗೂ ಶೇರ್ ಮಾಡ್ತಾಯಿರಿ. ನಮ್ಮ ಕನ್ನಡ ಮಾಹಿತಿಗಾಗಿ ಕಾಯ್ತಾಯಿರಿ.